ನೋಡಿ, ಹಾಸನಕ್ಕೆ ಏನಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹಾಸನದಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ಜನತೆಗೆ ಏನಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡೋದಕ್ಕೆ ಶುರುವಾಗಿದೆ. ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಏರಿಕೆಯಾಗ್ತಾ ಇದೆ. ನೆನೆಯಷ್ಟೇ ನಾಲ್ವರು ಸಾವನ್ನಪ್ಪಿದ್ರು, ಇವತ್ತು ಮತ್ತೊಂದು ಸಾವಾಗಿದೆ. ಹಾಸನದಲ್ಲಿ ಮುಂದುವರೆದಿದೆ heart attack ಸಾವಿನ ಸರಣಿ. ಹಾಸನದಲ್ಲಿ ಮತ್ತೊಬ್ಬ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಮೂರು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿದ್ದಂತಹ ಮೂವತ್ತೆರಡು ವರ್ಷದ ಸಂಜು ಸಾವನ್ನಪ್ಪಿದ್ದಾರೆ. ಹೊಳೆ ನರಸೀಪುರ ತಾಲೂಕಿನ ಸೋಮನಹಳ್ಳಿ ಗ್ರಾಮದ ಕೊಪ್ಪಲಿನಲ್ಲಿ ಆಗಿರುವಂತಹ ಘಟನೆ ಇದು. ಕಳೆದ ಹದಿನೈದು ದಿನಗಳ ಹಿಂದೆ ಬಿಪಿ ಹೆಚ್ಚಾಗಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ರು ಸಂಜು. ನಿನ್ನೆ ಹೃದಯಾಘಾತಕ್ಕೆ ನವ ವಿವಾಹಿತ ಸಂಜು ಸಾವನ್ನಪ್ಪಿದ್ದಾರೆ. ಸಂಜು ಸಾವಿನ ಬಗ್ಗೆ ಡಾಕ್ಟರ್ ರಾಕೇಶ್ ದೃಢಪಡಿಸಿದ್ದಾರೆ. ಹಾಸನದಲ್ಲಿ ಏನಾಗ್ತಾ ಇದೆ ಜನತೆಗೆ ಅನ್ನುವಂತಹ ಪ್ರಶ್ನೆಗಳು ಮತ್ತೆ ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಕಳೆದ ನಲವತ್ತರಿಂದ ನಲವತ್ತೊಂದು ದಿನಗಳಲ್ಲಿ ಸಾವಿನ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಬರೋಬ್ಬರಿ ಇಪ್ಪತ್ತ್ ಮೂರು ಮಂದಿ ಸಾವನ್ನಪ್ಪಿದ್ದಾರೆ, ಅದು ಕೂಡ ವಯಸ್ಕರೇ. ಬಹಳ ಏಜ್ ಆಗೋಗ್ಬಿಟ್ಟಿದೆ, ಆಯ್ತು ಬಿಡಪ್ಪ ಸಾವನ್ನಪ್ಪಿದ್ರು ಅಂತ ಹೇಳಿ ನೆಗ್ಲೆಕ್ಟ್ ಮಾಡುವುದಲ್ಲ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಸಾವನ್ನಪ್ತಾ ಇದ್ದಾರೆ. ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೈದು ವರ್ಷ, ಹೀಗೆ ಬಹಳ ಏಜ್ ಏನಲ್ಲ. ನೋಡಿ, ನಮ್ಮ ಲೈಫ್ ಸ್ಟೈಲ್ ಬದಲಾಗಿದೆ ಅನ್ನುವಂತಹ ರೀಸನ್ಸ್ಗಳನ್ನ ಕೊಡಬಹುದು ಎಲ್ಲರೂ ಕೂಡ. ನಾವೇನ್ ತಿಂತಾ ಇದ್ದೀವಿ? ಅಬ್ಬಬ್ಬ ಅಂದ್ರು ಅದೇ ಅಕ್ಕಿ, ಅದೇ ತರಕಾರಿ, ಅದೇ ಊಟ ನಾವು ಮಾಡ್ತಾ ಇದ್ದೀವಿ, ಅದೇ ಮುದ್ದೆ, ಅದೇ ಬಸ್ಸಾರು. ಹೀಗೆ ಲೈಫ್ ಸ್ಟೈಲ್ ಬದಲಾವಣೆ ಅಂತಂದ್ರೆ ಯಾವ ರೀತಿಯಾಗಿ ಅನ್ನುವಂತಹ ಪ್ರಶ್ನೆಗಳು ಸಾಮಾನ್ಯ ಜನರನ್ನ ಕಾಡ್ತಾ ಇದೆ ಇದೀಗ. ಮತ್ತೆ ದುಶ್ಚಟಗಳು ಕೂಡ ಅಂತ ಹೇಳ್ತಾರೆ. ದುಶ್ಚಟದಿಂದಾಗಿ ಈ ರೀತಿಯಾಗಿ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಆದ್ರೆ ಈ ಸಾವನ್ನಪ್ಪಿವರ ಸಾವನ್ನಪ್ಪಿದವರ ಸಂಖ್ಯೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಬಹುತೇಕ ಯಾರಿಗೂ ಕೂಡ ದುಶ್ಚಟಗಳು ಇರ್ಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನ ಲೈಫ್ ಸ್ಟೈಲ್ ಅನ್ನುವಂತಹ ರೀಸನ್ ಅನ್ನ ಕೊಡ್ಲಾಗ್ತಾ ಇದೆ. ಏನ್ ಮಾಡ್ತಾ ಇದೆ ಜಿಲ್ಲಾಡಳಿತ? ಆರೋಗ್ಯ ಇಲಾಖೆ ಏನು ಮಾಡ್ತಾ ಇದೆ? ಡಾಕ್ಟರ್ಸ್ಗಳು ಏನು ಮಾಡ್ತಾ ಇದ್ದಾರೆ? ಈ ಬಗ್ಗೆ ತನಿಖೆ ಆಗ್ತಾ ಇದೆಯಾ? ಯಾಕೆ ಈ ರೀತಿಯಾಗಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ? ಯಾಕೆ ಬಲಿ ಆಗ್ತಾ ಇದ್ದಾರೆ ಹೃದಯಾಘಾತಕ್ಕೆ? ಸಡನ್ ಸಡನ್ ಆಗಿ ಈ ರೀತಿಯಾಗಿ heart attack ಆಗುವಂತಹ ಪ್ರಕರಣಗಳು ಮತ್ತೆ ಬಯಲಿಗೆ ಬರ್ತಾ ಇದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚೇತನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನೋ ಚೇತನ್, ನೋಡಿ, ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಹಾಸನದ ಜನತೆಯನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಇವತ್ತು ಕೂಡ ಒಂದು ಸಾವಾಗಿದೆ. ಮೂವತ್ತೆರಡು ವರ್ಷದ ಸಂಜು ಸಾವನ್ನಪ್ಪಿದ್ದಾರೆ. ಸಂಜು ಅವರು ಸಾವನ್ನಪ್ಪೋದಕ್ಕೆ ಕಾರಣ ಏನು? ವಂಶ ಪಾರಂಪರ್ಯವಾಗಿ ಯಾರಿಗಾದ್ರೂ ಈ ರೀತಿಯಾಗಿ heart attack ಪ್ರಕರಣಗಳಾಗಿತ್ತಂತ ಅವರ ಹಿಸ್ಟ್ರಿಯನ್ನ ನೋಡ್ತಾ ಹೋಗೋದಾದ್ರೆ?
ಎಸ್ ರಮ್ಯಾ, ಹಾಸನದಲ್ಲಿ ಆ, ಮತ್ತೊಬ್ಬ ಹೃದಯಾಘಾತಕ್ಕೆ ಬಲಿಯಾಗಿರೋಂಥದ್ದು. ಅಂದ್ರೆ ಹಾಸನದಲ್ಲಿ ದಿನೇ ದಿನೇ ಆ ಹೆಚ್ಚಾಗ್ತಾನೆ ಇದೆ ಹೃದಯಾಘಾತ ಪ್ರಕರಣ. ಆ ಎಲ್ಲೋ ಒಂದ್ ಕಡೆ ಹಾಸನದ ಜನತೆಯನ್ನ ಆತಂಕಕ್ಕೆ ಆ, ದೂಡಿರೋ ಅಂತದ್ದು. ಇದರ ಆ, ಬೆನ್ನಲ್ಲೇ ಅಂದ್ರೆ ನಿನ್ನೆಯಷ್ಟೇ ಆ, ಒಂದೇ ದಿನದಲ್ಲಿ ನಾಲ್ಕು ಹೃದಯಾಘಾತ ಪ್ರಕರಣಗಳಾಗಿದ್ದು, ಆದ್ರೆ ಇಂದು ಕೂಡ ಆ, ಹಾಸನದಲ್ಲಿ ಮತ್ತೊಬ್ಬ ಹೃದಯಾಘಾತಕ್ಕೆ ಆ, ಬಲಿಯಾಗಿರೋಂಥದ್ದು. ಏನು ವುಡ್ ವರ್ಕ್ ಕೆಲಸ ಮಾಡ್ತಿದ್ದಂತ ಸಂಜು, ಈತನಿಗೆ ಹೃದಯಾಘಾತ ಆಗಿರೋಂಥದ್ದು. ಆ, ಈ ಸಂಜು ಆ, ಏನು ಮೃತ ವ್ಯಕ್ತಿ ಇದ್ದಾನೆ, ಈತ ಆ, ಮೂರು ತಿಂಗಳ ಹಿಂದಷ್ಟೇ ಮದುವೆ ಕೂಡ ಆಗಿದ್ದ. ಆದ್ರೆ ಆ ಹಠಾತ್ ಎದೆ ನೋವು ಕಾಣಿಸ್ಕೊಂಡು ಆ ಬಳಿಕ ಹೃದಯಾಘಾತ ಆಗಿ ಆ, ಈತ ಸಾವನ್ನಪ್ಪಿರೋ ಅಂತದ್ದು. ಆ ಈ ವ್ಯಕ್ತಿ ಏನಿದ್ದಾನೆ ಆ, ಸಂಜು, ಈತ ಹದಿನೈದು ದಿನಗಳ ಹಿಂದಷ್ಟೇ ಬಿ ಪಿ ಹೆಚ್ಚಾದ ಹಿನ್ನೆಲೆ ಆ ಚಿಕಿತ್ಸೆಯನ್ನು ಕೂಡ ಪಡೆದಿದ್ದ. ಇಂದು ಕೂಡ ಅಂದ್ರೆ ಆ, ಆಸ್ಪತ್ರೆಗೆ ದಾಖಲಾದಾಗ ಬಿ ಪಿ ಕೂಡ ಹೆಚ್ಚಾಗಿತ್ತು. ಆ ನಂತರದಲ್ಲಿ ಆ, ಹೃದಯಾಘಾತವಾಗಿ ಸಾವನ್ನಪ್ಪಿರೋ ಅಂತದ್ದು ರಮ್ಯಾ.
ರೈಟ್, ಈಗ ಡಾಕ್ಟರ್ ಏನ್ ಹೇಳ್ತಾ ಇದ್ದಾರೆ, ಕಾರಣ ಏನಂತೆ? ಈಗ ಈ ಕಳೆದ ಒಂದು ವಾರಗಳ ಹಿಂದೆ ಹೌದು ಬಿ ಪಿ ಹೆಚ್ಚಾಗಿತ್ತು, ಬಿ ಪಿ ಹೆಚ್ಚಾಗಿದ್ದೇ ಕಾರಣ ಆಯ್ತಾ ಅಂತ ಹೇಳಿ.
ಆ, ಹೌದು ರಮ್ಯಾ, ಆ, ಏನು ಹೃದಯಾಘಾತಕ್ಕೆ ಬಿ ಪಿ ಏನು ಹೈ ಬಿ ಪಿ ಇರುತ್ತೆ ಅದು ಕೂಡ ಒಂದು ಕಾರಣ ಆಗುತ್ತೆ. ಆ ಪ್ರೆಷರ್ ಜಾಸ್ತಿ ಆ- ಆದ ಆ ಹಿನ್ನೆಲೆಯಲ್ಲಿ ಕೂಡ ಹೃದಯಾಘಾತ ಆಗುವಂತಹ ಚಾನ್ಸಸ್ ಇರುತ್ತೆ ಅಂತ ಆ, ಏನು ಆ, ವೈದ್ಯರಾದಂತಹ ರಾಕೇಶ್ ಅವರು ಸ್ಪಷ್ಟಪಡಿಸಿರೋ ಅಂತದ್ದು ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ. ಇದೆ ಮತ್ತೆ ಭಯಭೀತರಾಗಿದ್ದಾರೆ, ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಇದ್ದೊಬ್ಬ ಮಕ್ಕಳನ್ನ ಕಳೆದುಕೊಂಡು ಇದೀಗ ಕುಟುಂಬಸ್ಥರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಅದು ಸಣ್ಣ ವಯಸ್ಸಿನಲ್ಲಿ? ಈ ಹಿಂದೆ ಎಲ್ಲ ನಾವು ನೋಡಿದಂತಹ ಸಂದರ್ಭದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹೃದಯಾಘಾತ ಆಗಿ ಸಾವನ್ನಪ್ಪಿರುವವರಂತಹ ಸಂಖ್ಯೆಯನ್ನ ಗಮನಿಸಿದ್ದೇವೆ. ಬಟ್ ಆದ್ರೆ ಇಪ್ಪತ್ತರಿಂದ ಇಪ್ಪತ್ತಾರು ವರ್ಷ, ಇಪ್ಪತ್ತೇಳು ವರ್ಷ, ಇಪ್ಪತ್ತ ಮೂವತ್ತೈದು ವರ್ಷದ ಒಳಗೆ ಅತಿ ಹೆಚ್ಚು ಸಾವು ನೋವಾಗ್ತಾ ಇರೋದು ನಿಜಕ್ಕೂ ಆತಂಕಕಾರಿಯಾದಂತಹ ಬೆಳವಣಿಗೆ ಇದು.